ರಾಣಿ, ರಾಣಿ, ಕಾವ್ಯ ಎಲ್ಲೋದ್ಲು? ಏನಪ್ಪ, ಅವಳು ಅಡುಗೆ ಕಲ್ತ್ಕೊಳ್ಳಿ, ಏನಾದರೂ ಮಾಡಲಿ ಅಂದರೆ ಅವಳೇನು ಕಲ್ತ್ಕೊಳ್ಳಲ್ಲ, ಸ್ವಲ್ಪನೂ ಜವಾಬ್ದಾರಿನೇ ಇಲ್ಲ ಅವಳಿಗೆ. ಎಲ್ಲ ಕಲ್ತ್ಕೊಳ್ಳನಿ, ಅಡುಗೆ ಹೆಲ್ಪ್ ಮಾಡನಿ, ಏನಿಲ್ಲ, ಸುಮ್ಮನೆ ಓಡಾಡ್ತಾಳಪ್ಪ ಇವಳೇನು. ಇವಳಂತೂ ಯಾವ ಕಡೆ ಹೋದ್ಲು? ಒಂದು ಕೆಲಸನೂ ಮಾಡಲ್ಲ, ಏನಿಲ್ಲ. ಇದು ನಾದ್ನೇರು ಯಾಕನ ಇರ್ತಾರೋ, ಮುಂಚೆಗೆ ಮದುವೆ ಮಾಡಿ ಕಳ್ಸೋಕ್ಕಾಗಲ್ಲ. ಅಯ್ಯೋ ಬಾತ, ಎಷ್ಟೊತ್ತಿಗೆ ಮದುವೆ ಮಾಡ್ಕೊಂಡು ಹೋಗ್ಬಿಡ್ತಾಳು ಅನ್ಸ್ಬಿಟ್ಟೈತೆ ನಂಗಂತೂ. ಸಾಕು ಮಾಡ್ತಾಳೆ ಹಂಗೆ ನೀನು. ಅಯ್ಯೋ ಅಕ್ಕ, ನನಗೂ ಅದೇ ಥರ ಆಗುತ್ತೆ ಬಿಡಿ. ಅವಳು ಮಾತೇ ಕೇಳಲ್ಲ, ಬರೀ ಅವ್ರ ಅಮ್ಮನ ಮಾತೇ ಕೇಳ್ಕೊಂಡು. ಅಯ್ಯೋ, ನಂಗಂತೂ ಇರಿಟೇಟ್ ಆಗೋಗ್ಬಿಡುತ್ತೆ ಅವಳು ನೋಡಿದ್ರೆ. ಏನು ಮಾಡನಿ, ಹೆಂಗೋ ಇದು ಮಾಡಬೇಕು, ಸುಮ್ಮನೆ ಸಿಟ್ಟೆಲ್ಲ ತೋರಿಸಿದ್ರೆ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಅನುಸರ್ಸೋದಷ್ಟೇ. ಏನನ್ನ ತೊಗೊಳಕ್ಕಿಲ್ಲ, ಅದಕ್ಕೆ ನನಗೆ ಕೊಡಿ ನನಗೆ ಕೊಡಿ ಅಂತಲೇ ಇರ್ತಾಳೆ. ಯಾವ್ದನ ಸರ ತೊಗೊಳಂಗಿಲ್ಲ, ಸೀರೆ, ಹೊಸ ಸೀರೆಗಳು ತಗೊಳಂಗಿಲ್ಲ, ಡ್ರೆಸ್ ತಗೊಳಂಗಿಲ್ಲ. ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಕೇಳ್ತಾನೆ ಇರ್ತಾಳಪ್ಪ. ಹೆಂಗಿಲ್ಲ ಅಂತ ಹೇಳೋಕ್ಕಾಗುತ್ತೆ? ನಂಗಂತೂ ತುಂಬ ಬೇಜಾರಾಗುತ್ತೆ ಅಕ್ಕ, ಏನು ಮಾಡನಿ? ಅಯ್ಯೋ ಹೋಗತ್ತ, ಏನು ಮಾಡೋಕ್ಕಾಗುತ್ತೆ? ಇವಳಿಗೆ ಎಷ್ಟೊತ್ತಿಗೆ ಮದುವೆ ಮಾಡಿ ಕಳಿಸ್ತಾರೋ ಅನ್ಸ್ಬಿಟ್ಟೈತೆ ನನಗಂತೂ. ಅವತ್ತೆ ಹೇಳ್ತೈತೆ, ಏನಾದರೂ ಸೇರ್ಕೊಂಡು ಮಾಡಿ ಕಲ್ತ್ಕೊಳ್ಳಮ್ಮ ಅಡುಗೆನ ನಿಮ್ಮ ಅತ್ತಿಗೆ ಜೊತೆ ಅಂತ ಹೇಳ್ತೈತೆ. ಆದ್ರೂ ಇವಳೇನು ತಿಳ್ಕೊಳ್ಳೋದು ಇಲ್ಲ, ಕೇಳೋದು ಇಲ್ಲ, ನಮ್ಮ ಮಾತೆ ಕೇಳಲ್ಲ. ಅವರಪ್ಪ ಅಮ್ಮ ಅಣ್ಣಗಳಿದ್ದಾಗ ಒಂಥರ ಇರ್ತಾಳೆ, ನಾವಿದ್ದಾಗ ಒಂಥರ ಇರ್ತಾಳೆ. ಇವಳನ್ನ ಹೆಂಗೆ ಇದು ಮಾಡೋದು ನಂಗಂತೂ ಗೊತ್ತಾಗ್ತಿಲ್ಲ ಬಿಡು. ಗಂಡ ಮನೆಗೆ ಹೋದಾಗ ಸರಿಯಾಗಿ ಉಗಿಸ್ಕೊಂತಾಳೆ. ಮಾಡೋದು ಇವಾಗಿಂದ ಕಲ್ತ್ಕೊಂಡ್ರಲ್ವೇ? ನಾವು ಅಲ್ಲಿ ಅಲ್ಪ ಸ್ವಲ್ಪ ಕಲ್ಕೊ ಬಂದಿದ್ದಕ್ಕೆ ಇಲ್ಲಿ ಸರಿ ಆಯ್ತು ಅಂತೂ. ನಮ್ಮ ಅತ್ತೆ ಬೇರೆ ಸ್ವಲ್ಪ ಒಳ್ಳೆಯರು, ಹೆಂಗೋ ನಡೀತೈತೆ ಅತ್ತ. ಅಯ್ಯೋ, ಅವ್ರದ್ದೇನು ಹೇಳ್ತೀಯ ಹೇಳು. ಅವರು ಫಸ್ಟು ನಾನು ಹೊಸ್ದಾಗಿ ಬಂದಾಗ ಹಂಗೆ ಆಡೋರು. ಇವಾಗ ಸ್ವಲ್ಪ ಇದು ಕಂಟ್ರೋಲಿಗೆ ಬಂದವ್ರೆ. ಮಕ್ಕಳು ಸರಿಯಾಗಿ ಬೈತಾರೆ ಹಂಗೆ ಹಿಂಗೆ ಅಂದರೆ ಅಂತ, ಅದಕ್ಕೆ ಸುಮ್ಮನಿರ್ತಾರೆ ಇವಾಗ. ಫಸ್ಟ್ ಅವರು ಹಂಗೆ ಆಡೋರು. ನಾನು ಹೊಸ್ದಾಗಿ ಮದುವೆ ಆಗಿ ಬಂದಾಗ ನನಗೂ ಏನು ಗೊತ್ತಿರಲಿಲ್ಲ, ಬೈಯೋರು, ಸಿಕ್ಕಾಪಟ್ಟೆ ಬೈಯೋರು. ನನಗೂ ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗೋಗ್ತೈತೆ, ಯಾಕನ ಮದುವೆ ಆದ್ನು ಏನು ಯಪ್ಪಾ ಅನ್ಸ್ಬಿಡೋದು. ಇವಾಗ ಸರಿಯಾಗೈತೆ. ಇವಾಗ ಸ್ವಲ್ಪ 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 ಸುಮ್ಮನೆ ಇರ್ತಾರೆ ಇವಾಗ, ಕಮ್ಮಿ ಮಾಡ್ತಾರೆ ಗಲಾಟೆ ಎಲ್ಲನ ಕಮ್ಮಿ. ಇವಾಗ ಅಷ್ಟೊಂದು ಇದು ಮಾಡೋಕ್ಕೆ ಹೋಗಲ್ಲ. ಅಯ್ಯೋ ಬಿಡತ್ತ ಬಿಡತ್ತ ಅಂತ ಸುಮ್ಮನೆ ಆಗ್ತಾರೆ. ಫಸ್ಟು ನಂಗಂತೂ ರೋಸ್ ಹೋಗ್ಬಿಡೋದು, ಏನು ಮಾಡನಿ. ಹೌದೇನಕ್ಕ? ಅಕ್ಕ, ಅತ್ತೆ ಆ ಥರ ಮಾಡಾರ? ಅಯ್ಯೋ, ನಾನು ಬಂದಾಗಂತೂ ಪಾಪ ಎಷ್ಟು ಚೆನ್ನಾಗಿ ನೋಡ್ಕೊಳಾರು, ಮಗಳಿಗಿಂತ ಚೆನ್ನಾಗಿ ನೋಡ್ಕೊಳಾರು ನಮ್ಮ ಅತ್ತೆ. ಹೆಂಗೋ ಖುಷಿ ಆಗೋದು. ಅದಕ್ಕೆ ಇಂಥ ಅತ್ತೆ ಮಾವ ಸಿಗೋಕ್ಕೆ ನಾನು ಪುಣ್ಯ ಮಾಡಿದ್ದೀನಪ್ಪ ಅನ್ಸೋದು. ಹೌದೇನು? ನನಗೆ ಗೊತ್ತಿರಲಿಲ್ಲಪ್ಪ. ಹೋಗಲಿ ಬಿಡತ್ತ, ಅತ್ತೆ ಅಂತಾರೆ. ಅಯ್ಯೋ ಅಯ್ಯೋ, ನಾನು ಫಸ್ಟ್ ಫಸ್ಟ್ಗೆ ಬಂದಾಗ ಏನು ಮಾಡ್ತಾನೇ ಇರಲಿಲ್ವಾ, ನನಗೂ ಬರ್ತಾ ಇರಲಿಲ್ಲ. ಹೋಗಿ ಹೋಗಿ ಪಕ್ಕದ ಮನೆಗೆ ಆ ಕಡೆ ಈ ಕಡೆ ಓಡಾಡ್ಕೊಂಡು ಬರೋದು, ಅದು ಮಾಡು ಇದು ಮಾಡು ಅಂತ ಹೇಳ್ಬಿಟ್ಟು ಯಾರಿಗಾನ ಕೂಲಿಗೆ ಹೋಗೋದು ಏನೋ ಮಾಡೋದು. ನನಗೆ ಗೊತ್ತಿರಲಿಲ್ಲ, ಏನಿಲ್ಲ. ನನಗೆ ತುಂಬ ತಲೆನೋವು ಆಗೋಗ್ಬಿಟ್ಟಿತ್ತು. ಅದಕ್ಕೆ ಹೇಳ್ಕೊಡು ಅಂದರೆ, ಏನಾದರೂ ಕಲಿಸ್ಕೊಡತ್ತೆ ಅಂದರೆ ಹೆಂಗೆ ಹೇಳೋದು ಗೊತ್ತಾ? ಏ, ನಿಮ್ಮ ಅಪ್ಪನ ಮನೆ ಕಲ್ತ್ಕೊ ಬಂದಿಲ್ವಾ, ಹಂಗೆ ಹಿಂಗೆ ಅನ್ನೋರು. ಸ್ವಲ್ಪ ಹೇಳ್ಕೊಟ್ರೆ ಅಲ್ವಾ, ನಾವಲ್ಲಿ ಏನು ಮಾಡಿರಲಿಲ್ಲ. ಅಯ್ಯೋ, ನನಗಂತೂ ತಲೆ ಕೆಟ್ಟು ಹೋಗ್ಬಿಟ್ಟಿತ್ತು. ಏನು ಮಾಡೋದು? ಹೆಂಗಾತ ಕಲ್ತ್ಕೊಂಡೆ, ಹಂಗು ಹಿಂಗು ಮಾಡಿ. ಇವಾಗ ಫೋನ್ಗಳಿರ್ತಾವಲ್ಲ, ಅದ್ರಾಗೆಲ್ಲ ನೋಡಿಬಿಟ್ಟು ಕಲ್ತ್ಕೊಂಡೆ. ಇನ್ನೇನು ಮಾಡೋಕ್ಕಾಗುತ್ತೆ? ಕಲಿಬೇಕು ಕಲಿಬೇಕು ಅಂತ ಹಠ ಇತ್ತು, ಅದಕ್ಕೆ ಕಲ್ತ್ಕೊಂಡೆ. ಇವ್ರನ್ನೇ ಆದ್ರೆ ಆಯ್ತೆ. ಅಯ್ಯಪ್ಪ, ಮಗಳಿಗೆ ನೋಡು ಇವಾಗ, ಮಗಳು ಕಲ್ತ್ಕಂದ್ರೆ ಕಲ್ತ್ಕೊಂಬಲ್ಲ, ಅವಳಿಗೂ ಅದೇ ಪರಿಸ್ಥಿತಿ ಬರ್ತೈತೆ ಹೇಳು. ಅಯ್ಯಯ್ಯಪ್ಪ, ಅವಳಂತೂ ಅದು ಯಾಕೋ ಸುಮ್ಮನೆ ಓಡಾಡ್ತಾಳೆ, ಏನನ್ನ ಹೇಳಂಗಿಲ್ಲ. ನಮ್ಮನ್ನೇ ನಮ್ಮ ಮೇಲೆ ಜಗಳಕ್ಕೆ ಬರ್ತಾಳೆ.
ಹ್ಞೂನಕ್ಕ, ನನ್ನ ಮೇಲೂ ಹಂಗೆ ಬರೋಳು. ಏನಾನ ಹೇಳ್ಬಿಟ್ರೆ ಅಯ್ಯೋ, ನಂಗಂತೂ ತುಂಬ ಬೇಜಾರಾಗೋದು. ಹೇಗೆ ಎಷ್ಟೊತ್ತಿಗೆ ಮದುವೆ ಮಾಡಿ ಕಳಿಸ್ತಾರಪ್ಪ ಅನ್ಸ್ಬಿಡೋದು ಹೋಗತ್ತ. ಎಲ್ಲ ನಾ ಗಂಡಿನ ಕಡೆ ನಾನು ಬಂದರೆ ಇನ್ನೂ ಆಗಲ್ಲ ಅಂತೇಳಿ. ಎಲ್ಲನ ಯಾರನ್ನ ಗಂಡಿನ ಕಡೆ ನಾನು ಬಂದ್ರೆ ಆತ ಮದುವೆ ಮಾಡಿಸ್ಕಳ್ಸಿರ ಆಯ್ತಪ್ಪ. ಸುಮ್ಮನೆ ಇವಳಂತೂ ಮಾಡೋದು ಇಲ್ಲ, ನಮಗಂತೂ ಬೇಜಾರಾಗುತ್ತೆ. ಎಲ್ಲ ಮಾಡಬೇಕು ನಾವೇನೇನೆ ಅಂದರೆ ತುಂಬ ಬೇಜಾರಾಗುತ್ತೆ. ಇವ್ರು ಯಾಕೋ ನಿಂತ್ಕೊಂಡು ನನ್ನ ಬಗ್ಗೆನೇ ಮಾತಾಡ್ತಿದ್ದಾರೆ ಅನಿಸುತ್ತೆ. ಅಯ್ಯೋ, ನಾನು ಮೊನ್ನೆ ಅಂದು ಹೋದ್ನಲ್ಲ, ಅದಕ್ಕೆ ಇಬ್ಬರು ಮಾತಾಡ್ಕೊತಾವ್ರೆ ನನ್ನ ಬಗ್ಗೆನೇ. ತಡಿ, ನಿಂತ್ಕೊಂಡು ಕೇಳಿಸ್ಕೊಂಬ. ಅಯ್ಯೋ, ಅವಳಂತೂ ಮಾತೇ ಕೇಳಲ್ಲಕ್ಕ. ಹಂಗಂತೂ ತಲೆ ಕೆಟ್ಟು ಹೋಗ್ಬಿಟ್ಟೈತೆ. ಏನು ಮಾಡೋಣ? ಏನು ಹೇಳಿದ್ರು ಕೇಳಲ್ಲ, ಏನಿಲ್ಲ. ಅಯ್ಯಯ್ಯಪ್ಪ, ಕಾವ್ಯ ಅವಳೇ, ಅಯ್ಯೋ ಸಾಕಾಗೋಗುತ್ತೆ. ಅವ್ರ ಅಣ್ಣರಿದ್ದಾಗ ಒಂಥರ, ಅವ್ರ ಅಮ್ಮ ಇದ್ದಾಗ ಒಂಥರ, ಅವ್ರ ಅಪ್ಪ ಇದ್ದಾಗ ಒಂಥರ. ಹಾಂ, ಅವಳು ಉಸಿರು ಒಳ್ಳೆ ಅಂತಳು, ಬಣ್ಣ ಬದಲಾಯಿಸ್ತಿರ್ತಾಳೆ. ಅಯ್ಯೋ, ಹೆಂಗನ ಮಾಡ್ಕೊಂಬ್ಲೇಳು. ಹ್ಞೂ, ನನ್ನ ತಗೋ ಹಂಗೆ ಮಾಡ್ತಾಳೆ, ಏನು ಮಾಡೋದು? ಹೇ ಅಕ್ಕ, ಅಲ್ಲಿ ಬತ್ತಾವಳೆ, ತಡಿ, ಏನು ಮಾತಾಡಬೇಡ. ಓಹೋ, ನಾನು ಅಂದ್ಕೊಂಡಿದ್ದೆ ನಿಜ, ಇವರಿಬ್ಬರು ನನ್ನ ಬಗ್ಗೆನೇ ಮಾತಾಡ್ತಾವ್ರೆ. ತಡಿ, ಹೋಗ್ತೀನಿ, ಏನು ಹೇಳ್ತಾರೆ ನೋಡೋಣ. ಏನೇನು ಹೇಳಲಿ, ಸರಿಯಾಗಿ ಮಕ್ಕಳು ಹೆಂಗೆ ಹೇಳೋಗ್ತೀನಿ ಅವ್ರಿಗೆ. ಕಾವ್ಯ, ಕಾವ್ಯ, ಅಮ್ಮ ಹೇಳೋಯ್ತಲ್ಲ, ನೀರು ಸೇದೋದು, ಬಟ್ಟೆ ಒಗೆಯೋದು, ಈ ಪಾತ್ರೆಗಳವೆ, ಸ್ವಲ್ಪ ಅಡುಗೆಗೆ ಹೆಲ್ಪ್ ಮಾಡ್ಬಾ. ಅಲ್ಲ, ಅದಕ್ಕೆ ನಾನು ಯಾಕೆ ಮಾಡೀನಿ? ನಾನು ನಿಮ್ಮನ್ನು ನಮ್ಮ ಅಣ್ಣವ್ರಿಗೆ ಮದುವೆ ಮಾಡ್ಕೊಂಡು ಬಂದಿರೋದು ಏನಕ್ಕೆ? ಮಾಡಲಿ ಅಂತ ಹೇಳ್ಬಿಟ್ಟು ನನ್ನ ತಗ ಮಾಡ್ಸಕ್ಕಲ್ಲ. ಸುಮ್ಮನೆ ಮಾಡೋಗ್ರಿ ಬಾಯಿ ಮುಚ್ಕೊಂಡು. ಓ, ಎಲ್ಲ ನನಗೆ ಹೇಳ್ತೀರಾ ನೋಡ್ರಿ, ಚೆನ್ನಾಗಿರಲ್ಲ. ಏನು ಟಾರ್ಚರ್ ಕೊಡ್ತೀರಾ? ನನ್ನ ಮನೆಗೆ ಬರೋಂಗಿಲ್ಲ, ಬೈಕಂತಿರ್ತೀರಾ. ಏನು ನೀವು ಹಿಂಗಾಗಿದ್ದೀರಾ? ನಾನು ಮಾಡಲ್ಲ, ಮಾಡಂಗಿದ್ರೆ ಮಾಡಿರಿ, ಇಲ್ಲವೇ ನನಗೆಲ್ಲ ಹೇಳಕ್ಕೆ ಬರಬೇಡ್ರಿ. ನಿಮ್ಮ ಹತ್ರ ಹೇಳಿಸ್ಕೊಂಡು ಏನು ನಾನು ಮಾಡಬೇಕಾಗಿಲ್ಲ. ಓ, ಚೆನ್ನಾಗಿರಲ್ಲ ನೋಡು ಹಿಂಗೆಲ್ಲ ಆಡಿದ್ರಿ. ಓ, ನೀವು ಒಬ್ಬಳೇ ಕಲ್ತಿದ್ದೀರಾ ಹೇಳೋದ, ಆರ್ಡ್ರ್ ಮಾಡೋದು ಕಲ್ತಿದ್ದೀರಾ? ಏನು ಸಿಕ್ಕೇವಳೆ ಒಬ್ಳು ನಾದ್ನಿ, ಚೆನ್ನಾಗಿ ನೋಡ್ಕೊಂಬನಿ, ಅದೇನಿಲ್ಲ ನಿಮಗೆ. ಅದು ಮಾಡು ಇದು ಮಾಡು, ಕೆಲಸ ಮಾಡ್ಸೋಕ್ಕೆ ಇಟ್ಕೊಂಡಿದ್ದೀರ ನನ್ನ. ನನಗಂತೂ ಬೇಜಾರಾಗ್ತೈತಿ. ಅಯ್ಯಯ್ಯಪ್ಪ, ಎಷ್ಟೊತ್ತಿಗೆ ನಾನು ಮದುವೆ ಆಗಿ ಹೋಗ್ತೀನೋ. ಥೂ, ನಾನು ಆಗಬಾರ್ದು ಇನ್ನೂ ಒಂದು 2 ದಿನ ಅನ್ಕೊಂಡ್ರೆ ನೀವು ನನ್ನ ಮೇಲೆ ಎಲ್ಲ ಏರ್ತೀರ, ಅದು ಮಾಡು ಇದು ಮಾಡು ಅಂತ ಹೇಳ್ಬಿಟ್ಟು. ನೀವೇನು ಮಾಡ್ತೀರಾ? ಸುಮ್ಮನೆ ಇದು ಬಿಡ್ರಿ, ನಂಗಂತೂ ಬೇಜಾರು ಮಾಡಬೇಡ್ರಿ. ಇಬ್ಬರಿದ್ದೀರ, ಮಾಡೋಕ್ಕಾಗಲ್ವಾ? ಎಲ್ಲ ನನಗೆ ಹೇಳಕ್ಕೆ ಬರ್ತೀರಾ? ಅಲ್ಲ ಕಾವ್ಯ, ಕಲ್ತ್ಕೊಳ್ಳಿ ಅಂತ ಹೇಳ್ಬಿಟ್ಟು ತಿರ್ಗಿ ಗಂಡನ ಮನೆಗೆ ಹೋದರೆ ಕಷ್ಟ ಆಗ್ತೈತಮ್ಮ. ಅದಕ್ಕೆ ಇವಾಗಿಂದನೇ ಎಲ್ಲ ಕೆಲಸ ಕಲ್ತ್ಕೊಂಡ್ರೆ ಅಲ್ವಾ ಮುಂದಕ್ಕೆ ಎಲ್ಪ್ ಆಗೋದು. ಹಾಂ, ಅಲ್ಲಿ ಅತ್ತೆ ಮಾವ ಎಲ್ಲ ಬೈತಾರೆ, ಎಂಥ ಬುದ್ಧಿ ಕಲ್ಸವ್ರೆ, ನಿಮ್ಮ ಮನೆಗೆ ಏನು ಕಲ್ಸಿಲ್ವೇ, ಹಂಗೆ ಹಿಂಗೆ ಅಂತ ಬೈತಾರೆ. ಅದಕ್ಕೆ ಏನಾದರೂ ಮಾಡು ಅಂತ ಹೇಳೋದು. ಅದಕ್ಕೆ ನೀನು ಹಿಂಗೆ ಆಡಿದ್ರೆ ನಾನು ಮಾಡಲ್ಲ ಹೋಗ್ರಿ, ನನ್ನ ನಾದಿನಿಗೆ ಏನು ಟಾರ್ಚರ್ ಕೊಡ್ತೀರಾ ಹಂಗೆ ಹಿಂಗೆ ಅಂತೀಯಲ್ಲ ನೀನು. ನಾವೇನು ಕೊಟ್ಟಿದ್ದೀವಿ ಟಾರ್ಚರು? ನಾವು ಬರ್ತೀವಿ ಜೊತೆಗೆ ಸೇರ್ಕೊಂಡು ಮಾಡನಿ ಅಂತ ಹೇಳಿದ್ದು. ನೀನು ನೋಡಿದ್ರೆ ಏನು ಮಾಡೋಕ್ಕೆ ಬರಲ್ವಲ್ಲ. ಅಯ್ಯಯ್ಯಪ್ಪ, ನೀವು ಮಾಡಂಗಿದ್ರೆ ಮಾಡಿರಿ, ನನಗೆ ಹೇಳಕ್ಕೆ ಬರಬೇಡ್ರಿ. ಗಂಡನ ಮನೆಗೆ ಹೋದಾಗ ನೋಡ್ಕೊಂತೀನಿ, ನಾನೆಲ್ಲ ಮಾಡೋದು ನನಗೆ ಗೊತ್ತೈತಿ. ನಿಮ್ಮಿಂದ ಹೇಳಿಸ್ಕೊಂಡು ನಾನು ಮಾಡೋದೇನು ಬೇಕಿಲ್ಲ, ಸುಮ್ಮನೆ ಇದ್ಬಿಡ್ರಿ. ಸುಮ್ಮನೆ ಬಾಯಿ ಮುಚ್ಕೊಂಡು ಬಿದ್ದಿರಂಗಿದ್ರೆ ಬಿದ್ದಿರ್ರಿ, ನನಗೆಲ್ಲ ಹೇಳಕ್ಕೆ ಬರಬೇಡ್ರಿ. ಓ, ನಾನು ಹೋಗ್ಲಿ ಹೋಗ್ಲಿ ಅಂದರೆ ಅತಿ ಆಗೋತು ನಿಮ್ಮದು. ನೀವು ಎಷ್ಟಾಗಿರ್ಬೇಕಾ ಅಷ್ಟಾಗಿರಬೇಕು, ಎಲ್ಲರಿಗೂ ಬುದ್ಧಿವಾದ ಹೇಳಕ್ಕೆ ಬರಬೇಡ್ರಿ. ನಾನು ಮಾಡಲ್ಲ ಅಂದರೆ ಮಾಡಲ್ಲ, ಅದು ನನ್ನ ಇಷ್ಟ. ನೀವೇನು ಹೇಳೋ ಅಂಥದ್ದು? ಹಾಂ, ಎಲ್ಲ ಮಾಡಿರಿ. ಓ, ನಾನೇನು ನಿಮಗೆ ಕೆಲಸದೋಳೇನ ಮಾಡೋಕ್ಕೆ? ನೀವು ನಮ್ಮನೆಗೆ ಬಂದಿರೋದು, ನೀವು ಮಾಡಬೇಕಾಗಿರೋದು, ನಾನಲ್ಲ. ಮನೆ ಮಗಳಿಗೆ ಹೇಳ್ತೀರೇ? ಹುಷಾರಾಗಿರ್ರಿ. ಏನು ಮನೆ ಕೆಲಸ ಮಾಡ್ದಲೆ ಇನ್ನೇನು ಕೆಲಸ ಮಾಡ್ತೀರಾ ನೀವು? ಮಾಡಿಬಿಟ್ಟು ನಿಮ್ದೇನಾಯ್ತೋ ಅದು ಮಾಡ್ಕೊಳ್ರಿ.
ಇವಳು ಚಿಕ್ಕೋಳವಳೆ ನಮ್ಮ ರಾಣಿ. ಇವಳು ಹೋಟ್ಲು ತೆಗ್ದಿದ್ದೀವಿ ಅಂತ ದುರಂಕಾರ. ಇವಳಿಗಾಲೆ ದುರಂಕಾರ ಬಂದ್ಬಿಟ್ಟೈತಿ. ಏ ಯಾರ್ದೇನು ಏನು ಅಂಬೋದು. ಬಡವ್ರ ಮನೆಗಿಂದ ಬಂದವಳೆ, ಇವಳಿಗೆ ಏನಪ್ಪ? ಆಹ್, ಇವಳು ಭಾರಿ ಆಯ್ತು. ಚೆನ್ನಾಗಿರಲ್ಲ ನೋಡು, ಹಿಡ್ಕೊಂಡು ಕುಟ್ಬಿಡ್ತೀನಿ. ಓ ತತ್ಕುಸ್ಕೊಂತ ಹೆಂಗೆ ಆದರೆ ನೀನು ಹುಷಾರಾಗಿರು. ಇವಳು ದೊಡ್ಡವಳವಳೆ, ಇವಳು ರಮ್ಯಾ. ಇವಳು ಇರ್ವಾರ. ಇವಳು ನಾನು ಚೆನ್ನಾಗಿದ್ದೀನಿ ಮನೆ ಕಡೆ ಕೆಲ್ಸಕ್ಕೆ ಹೋಗ್ತೀನಿ ನನಗೇನು ಅಂಬ ಥರ ನನಗೆ ಆರ್ಡ್ರ್ ಮಾಡ್ತಾಳೆ. ಇವರಿಬ್ರು ತಗೆ ನಾನು ಕೇಳಬೇಕು ಎಲ್ಲನ. ನನ್ನ ಕರ್ಮ, ಏನು ಮಾಡನಿ? ನಮ್ಮಮ್ಮ ಬೇರೆ ಇವ್ರ ತಕ್ಕಲ್ಲಿ ಅಂತ ಹೇಳೋಗ್ಯವಳೆ. ಇವರು ನನಗೆ ಟಾರ್ಚರ್ ಕೊಡ್ತಾರೆ ಹಂಗೆ ನೀನು. ಅಯ್ಯಯ್ಯಪ್ಪ, ಎತ್ಲಾನ ಹೋಗ್ಬಿಡಾನೆ ಅನ್ನಿಸ್ತೈತಿ ಇವರು ಆಡೋದು ನೋಡಿರೇನೆ. ಮಾಡಂಗಿದ್ರೆ ಮಾಡಬೇಕು, ಎಲ್ಲ ನನ್ನ ತಲೆಗೆ ಕಟ್ಟಬಾರ್ದು ಇವರು. ಏ ನೋಡ್ರಿ, ಇನ್ನೊಂದ್ಸತಿ ನನಗೆಲ್ಲ ಹೇಳಕ್ಕೆ ಬರಂಗಿದ್ರೆ ಚೆನ್ನಾಗಿರಲ್ಲ, ಹುಷಾರಾಗಿರ್ರಿ. ಓ ಅಲ್ಲಿ ನೋಡೆ ರಾಣಿ ಹೆಂಗಂತಾಳೆ, ಯಪ್ಪ ಹೆಂಗೆ ಬೈತಾಳೆ. ಅವ್ರ ಅಪ್ಪ ಅಮ್ಮ ಅಣ್ಗಳಿದ್ದಾಗ ಒಂಥರ ಆಡ್ತಾಳೆ. ಅಯ್ಯಯ್ಯಪ್ಪ, ಇವಳು ಉಸಿರುವಳ್ಳಿ ಅಂತಾಳೆ, ಬಣ್ಣ ಚೇಂಜ್ ಮಾಡ್ತಾಳೆ. ಬಲೆ ಅವಳೆ ಇವಳು, ಏನಿದ್ರು ಇವಳು ನಂಬಕ್ಕೆ ಹೋಗ್ಬಾರ್ದು. ನೋಡು ನನ್ನ ಹೆಂಗಂತಾಳೆ, ನೋಡು ನನ್ನ ಹೆಂಗಂತಾಳೆ. ಅಬ್ಬಬ್ಬ, ಬಡವ್ರ ಮನೆಗೆ ಬಂದಿರೋಳು, ಟಿಫನ್ ಅಂಗಡಿ ಸೆಂಟ್ರು ಓಪನ್ ಮಾಡಿದ್ದೀರಾ, ಅದಕ್ಕೆ ದುರಂಕಾರ ಬಂದೈತೆ, ಹಂಗೆ ಹಿಂಗೆ ತಲೆನೇ ನಿಲ್ಲಲ್ಲ ನಿಮಗೆ, ಹೆಂಗಂತಾಳೆ ಇವಳು. ಇವಳಿಗೆ ಏನಪ್ಪ, ಅಯ್ಯಯ್ಯಪ್ಪ. ತಡಿ ಅತ್ತೆ ಬರಲಿ, ಹೇಳ್ತೀನಿ ಇವಳಿಗೆ. ಇವಳಿಗೆ ಹೇಳಿ ಬಿಡಿಸ್ಬೇಕು ಇವಳಿಗೆ ದುರಂಕಾರ. ಓ ಅದಕ್ಕೆ ಅಂದರೆ ಬೆಲೆ ಇಲ್ಲ, ಗೌರವ ಇಲ್ಲ, ಏನೂ ಬಾಯಿಗೆ ಬಂದಾಗ ಮಾತಾಡ್ತಾಳೆ. ಏನು ಬಂದೈತೆ ಇವಳಿಗೆ ಗೊತ್ತು. ಅಯ್ಯಯ್ಯಪ್ಪ, ಇಂಥನ ಆದ್ಮೇಲೆ ಯಾರಿಗೂ ಬೇಡ. ಇಂಥವು ಮನೆ ಮುರಿಯೋ ಕೆಲಸ ಮಾಡ್ತಾಳೆ. ನಮ್ಮನ್ನೇನೆ ದೂರ ದೂರ ಮಾಡಕ್ಕೆ ನೋಡ್ತಾವಳೆ, ಏನು ಮಾಡನಿ. ಹ್ಞೂನಮ್ಮ, ಹ್ಞೂನಕ್ಕ, ಜಾಸ್ತಿ ಆಗೋತಿ ಇವಳ್ದು. ನಾವು ನೋಡಿ ನೋಡಿ ನನಗೂ ಸಾಕಾಗಿ ಹೋಗ್ಬಿಟ್ಟೈತಿ. ಬಲೆ ಆಡಕ್ಕೆ ನಿಂತವಳೆ ಇವಳು. ತಡಿ ಬರಲಿ, ಅತ್ತಿಗೆಲ್ಲ ಪಿಟಿಂಗ್ ಇಕ್ಕನಿ. ಓ ಇವಳನ್ನ ಇಟ್ಕೊಂಡು ಚಚ್ಚಬೇಕು ಸರಿಯಾಗಿ, ಹೇಳಿದ ಮಾತು ಕೇಳಲ್ಲ. ಅಯ್ಯಯ್ಯಪ್ಪ, ಹೇಳನಿ ನಮ್ಮ ಮನೆಯವ್ರಿಗೂ ಹೇಳ್ತೀನಿ, ಬಾವಂಗೂ ಹೇಳ್ರಿ, ಎಲ್ಲನ ಗಂಡು ನೋಡಿ ಫಸ್ಟ್ ಮದುವೆ ಮಾಡ್ಕೊಳಿಸ್ರಿ. ಇವಳಿಗೇನು ತಲೆ ನಿಲ್ಲಲ್ಲ, ಮಾತು ಮಾತು ಹೆಂಗೆ ದೊಡ್ಡವರು ಚಿಕ್ಕವರು ಅಂಬೋದು ಏನು ಬೆಲೆ ಗೌರವ ಇಲ್ಲ, ಹಂಗೆ ಮಾತಾಡ್ತಾಳೆ ಇವಳು ಅಂತ ಹೇಳ್ಬಿಟ್ಟು ಹೇಳನಿ. ನನಗೂ ಸಾಕಾಗೈತೆ ನೋಡಿ ನೋಡಿ ನೋಡಿ. ಅಯ್ಯಯ್ಯಪ್ಪ, ಏನು ದುರಂಕಾರ ಮಾಡ್ತಾಳೆ ಗೊತ್ತೇ ಇವಳು. ನಾನು ಏ ಒಳ್ಳೇಳು ಒಳ್ಳೇಳು ಅಂದರೆ ಅದೇನೋ ಅಂತಾರಲ್ಲ, ಒಲೆ ಮುಂದಕ್ಕೆ ಬಂದ್ಲು ಅಂಬಂಗೆ ಆಯಿತು ಇವಳ್ದು ಕತೆ. ಅಯ್ಯಯ್ಯಪ್ಪ, ಎಂತೆಂಥ ಜನಗಳು ಇರ್ತಾರೋ ನೋಡ್ರಿ. ನಿಮ್ಮ ಮನೆಗೂ ನಿಮ್ಮ ನಾದ್ನೇರು ಇದೇ ಥರ ಆಡ್ತಾರ? ಯಾವ್ದು ಕೆರೆ ಹೇಳಿ ಕೆಲಸ ಮಾಡಲ್ವಾ? ಸೋಂಬೇರಿಗಳ ಥರ ತಿರುಗುತ್ತಾರ ನೋಡ್ರಿ. ಇದೇ ಥರ ಮಾಡಂಗಿದ್ರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ನಮ್ಮ ಕಾವಿಂಗೆ ಎಷ್ಟು ದುರಂಕಾರ ಐತೆ, ದೊಡ್ಡವರು ಚಿಕ್ಕವರು ಅಂತ ಸ್ವಲ್ಪನೂ ಬೆಲೆ ಕೊಡಲ್ಲ. ಏನು ಎದುರುತ್ರ ಕೊಟ್ಟು ಹೋಗ್ತಾಳೆ. ಅಯ್ಯಯ್ಯಪ್ಪ, ನಮಗಂತೂ ಸಾಕಾಗಿ ಹೋಗ್ಬಿಟ್ಟೈತೆ ಇವಳಿಗೆ ಹೇಳಿ ಹೇಳಿ ಹೇಳಿ. ಅದೆಷ್ಟೊತ್ತಿಗೆ ಮದುವೆ ಮಾಡ್ಕೊಳಿಸ್ತಾರೋ. ನಿಮ್ಮ ಮನೆಗೂ ಇದೇ ಥರ ನಿಮ್ಮ ನಾದ್ನೇರು ಹಿಂಗೆ ಆಡಂಗಿದ್ರೆ ಕಮೆಂಟ್ಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಇನ್ನು ಹೊಸ ಹೊಸ ವೀಡಿಯೋಗಳಿಗಾಗಿ.